ಹೊಸದಾಗಿ Samrat T V channel start ಆಗ್ತಾ ಇದೆ. ಆದಷ್ಟು ಬೇಗ ಅದು ಸ್ಟಾರ್ಟ್ ಆಗಿ ಅದರ ಒಳ್ಳೆ ಏಳಿಗೆ ಕಾಣಲಿ ಹಾಗೂ ಇಡೀ ಕರ್ನಾಟಕದಲ್ಲೇ ಒಳ್ಳೆ ನೆಚ್ಚಿನ ನ್ಯೂಸ್ ಚಾನಲ್ ಆಗಿ ಹೊರಹೊಮ್ಮಲಿ ಅಂತ ನಾನು ಆಶಿಸ್ತೇನೆ. ನಮ್ಮ ಕಾರವಾರ ಬಂದ್ಬಿಟ್ಟು ಗಡಿನಾಡು, ಗಡಿನಾಡಲ್ಲಿ ನಾವು ಕನ್ನಡವನ್ನು ಮತ್ತೆ ಬೆಳೆಸ್ತಾ ಬೆಳೆಸಬೇಕು. ಈ ಅದಕ್ಕೆ ಕೂಡ ನಮ್ಮ ಈ ಈ ಸಾಮ್ರಾಟ್ ಚಾನಲ್ಲು ಕನ್ನಡವನ್ನು ಬೆಳೆಸೋದ್ರಲ್ಲೂ ಕೂಡ ಒಳ್ಳೆ ದಾಪುಗಾಲು ಇಡಬೇಕು. ಒಳ್ಳೆ ನಿಟ್ಟಿನಲ್ಲಿ ಜನರಿಗೆ ಒಳ್ಳೇದಾಗಬೇಕು, ಮತ್ತೆ ಈ ಚಾನಲಿಂದ ಒಳ್ಳೇದಾಗಬೇಕು ಅಂತಲೇ ನಾನು ಆಶಿಸ್ತೀನಿ. ಸಾಮ್ರಾಟ್ ಟಿವಿಗೆ ಮತ್ತೊಮ್ಮೆ ಶುಭ ಹಾರೈಸ್ತೀನಿ.
ಸಾಮ್ರಾಟ್ ಟಿವಿ ಹೊಸದಾಗಿ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ಕೇಳಿ. ಓಕೆ, ಒಳ್ಳೊಳ್ಳೆ ಪ್ರೋಗ್ರಾಮ್ ಬರಲಿ. ನಮ್ಮ ಕರಾವಳಿ ಕಡೆ ಇರುವಂತ ಕಾಮಿಡಿಗಳು, ಆಮೇಲೆ ಫ್ಯಾಮಿಲಿ ಪ್ರೋಗ್ರಾಮು, ಆದರ್ಶ ದಂಪತಿಗಳು, ಆ ಥರದ ಪ್ರೋಗ್ರಾಮ್ ಕೊಡಿ. ನಮ್ಮ ಫ್ಯಾಮಿಲಿಗಳೆಲ್ಲ ಇನ್ವಾಲ್ವ್ ಆಗ್ಬೋದು. ನಮಗೆ ತುಂಬಾ ಖುಷಿ ಆಗುತ್ತೆ ಆ ಥರದ್ದೆಲ್ಲ ಪ್ರೋಗ್ರಾಮ್ಗಳು ಬಂದೆ. ಸೊ ನಾವು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟು ನಾವು ಬರೋಕೆ ಟ್ರೈ ಮಾಡ್ತೀವಿ. ನಮ್ಗೊಂದು ಅವಕಾಶ ಸಿಗ್ಲಿ ಅಂತ ಹೇಳಿ. ನಿಮ್ಮ ಸಾಮ್ರಾಟ್ ಟಿವಿಗೆ ಒಳ್ಳೇದಾಗ್ಲಿ.
ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಜನಗಳಿಗೆ ಆ ದೇವರು ಒಳ್ಳೆ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಲಿ. ಆಮೇಲೆ ನಿಮ್ಮ ಚಾನಲ್ಗೂ ಒಳ್ಳೆ ಒಳ್ಳೆ ಆಶೀರ್ವಾದ ಸಿಗಲಿ. ಇನ್ನೂ ಹೆಚ್ಚೆಚ್ಚಾಗಿ ನೀವು ಪ್ರೋಗ್ರಾಮ್ಸ್ ಎಲ್ಲ ನಡೆಸ್ರಿ. ಆಮೇಲೆ ಒಳ್ಳೆ ಒಳ್ಳೆ ಸುದ್ದಿಗಳನ್ನು ಜನಗಳಿಗೆ ಮೂಡಿಸ್ರಿ.
ಈ ಕರ್ನಾಟಕಕ್ಕೆ ಒಂದು ಮಾದರಿ ಥರ ಆಗಲಿ. ಎಲ್ಲ ಚೆನ್ನ ನ್ಯೂಸ್ಗಳೆಲ್ಲ ನೋಡಿದ್ದೀವಿ, ಅದರಲ್ಲೂ ಇದೊಂದು ಯಶಸ್ವಿಯಾಗಿ ಬೆಳೀಲಿ ಅನ್ನೋದು ಒಂದು ಹಾರೈಸ್ತೀವಿ.
ಒಳ್ಳೆ ಚಾನೆಲ್ ಹೊಸ್ದಾಗಿ ಓಪನ್ ಆಗ್ತಿದೆ ಅಂದರೆ ಗುಡ್ ವೇ ಅಲ್ಲಿ ಹೋಗಲಿ, ಆಲ್ the best. ಚೆನ್ನಾಗಿ ವ್ಯೂಸ್ ಬರಲಿ ಚಾನಲ್ಸು, ಚಾನೆಲ್ಗೆ ಒಳ್ಳೆ ಪ್ರೋಗ್ರಾಮ್ ಕೊಡಲಿ ಚಾನಲು.
ನಿಮ್ಮ ಚಾನಲ್ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸಾಮ್ರಾಟ್ ಟಿವಿಗೆ ಒಳ್ಳೇದಾಗ್ಲಿ.
All the best to the channel and best news and ನಮಗೆ ಅಡ್ವಾಂಟೇಜ್ ಆ್ಯಂಡ್ ನಮಗೆ ಯೂಸ್ ಆಗೋ ಥರ ನ್ಯೂಸ್.
ನೂತನವಾಗಿ ಆರಂಭಗೊಂಡಿರುವ ಸಾಮ್ರಾಟ್ ಟಿವಿ ಚಾನಲ್ಗೆ ಆರ್ಥಿಕ ಶುಭಾಶಯಗಳು.
ನನಗೆ ತುಂಬ ಇಷ್ಟ ಇದೆ ಸಾಮ್ರಾಟ್ ಟಿವಿ ಬರಬೇಕು ಅಂತ. ನನಗೆ ಎಂಟರ್ಟೈನ್ಮೆಂಟ್, ಕಾಮಿಡಿ ಅಂತ ತುಂಬ ಇಷ್ಟ ಇದೆ. ಸಾಮ್ರಾಟಲ್ಲಿ ತುಂಬ ನೋಡಬೇಕು ಅಂತ ನಾನು ಕನ್ಸು ಕಟ್ಕೊಂಡಿದ್ದೀನಿ.
ಒಂದೊಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ. ನಿಮ್ಮ ಚಾನೆಲ್ ಜಾಸ್ತಿ ಇನ್ನು ಎಸ್ಟಾಬ್ಲಿಷ್ ಆಗಲಿ. ಖಂಡಿತ ನಾವೆಲ್ಲ ನೋಡ್ತೀವಿ, ಎಂಜಾಯ್ ಮಾಡ್ತೀವಿ.
ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರಿ, ಹಾಗೆ ನ್ಯೂಸ್ನ ಒಳ್ಳೆ ನ್ಯೂಸ್ನ ಇದು ಮಾಡಿ ಪ್ರಸಾರ ಮಾಡಿ. So wish you all the best.
ಹೊಸದಾಗಿ ಸಾಮ್ರಾಟ್ ಟಿವಿ ಅಂತ ನ್ಯೂಸ್ ಚಾನೆಲ್ ಓಪನ್ ಆಗ್ತಿದೆ, ಖುಷಿ ಆಗ್ತಿದೆ. ಡಿಫ್ರೆಂಟ್ ಆಗಿರೋ ನ್ಯೂಸ್ನ ನೀವು ಪ್ರಸಾರ ಮಾಡಿ ಅಂತ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ನ್ಯೂಸ್ ಚಾನೆಲ್ ಇದ್ದಾವೆ, ಅದರಲ್ಲಿ ಬರೀ ಅಲ್ಲಿ ಕಳ್ತನ ಆಯಿತು, ಇಲ್ಲಿ ಕೊಲೆ ಆಯಿತು, ಹಂಗೆ ಹಿಂಗೆ ಕೇಳಿ ಕೇಳೇ ಬೇಜಾರಾಗುತ್ತೆ. ಸ್ವಲ್ಪ ಪಾಲಿಟಿಕ್ಸ್, ಸ್ವಲ್ಪ ಕಾಮಿಡಿ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಜನರೇಸ್ ಇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮಕ್ಕಳ ಎಂಟರ್ಟೈನ್ಮೆಂಟಿಗೆ ಇಡೀ ಕರ್ನಾಟಕದಲ್ಲಿ ಸ್ಪ್ರೆಡ್ ಆಗಲಿ ಅಂತ ಹಾರೈಸ್ತೀನಿ.
ಸಾಮ್ರಾಟ್ ಟಿವಿ ಅಂತ ಹೊಸ ಚಾನಲ್ಲು, ಈ ಥರ ಕಾಮಿಡಿ ಅವೆಲ್ಲ ಎಂಟರ್ಟೈನ್ಮೆಂಟು ಚೆನ್ನಾಗಾಗಲಿ. ಹೀಗೆ ಇವ್ರ ಚಾನಲ್ಲು ಚೆನ್ನಾಗಿ ನಡೀತಿ, ಶುಭೋದಯ ಅಂತ ಕೋರ್ತೀನಿ.
Best of luck, channel success ಆಗಲಿ. ಎಲ್ಲರ ಥರನೇ ನಿಮ್ಮದು ಚಾನಲ್ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಲಿ ಆ್ಯಂಡ್ ಜನರಿಗೆ ಏನು ಯೂಸ್ ಆಗುತ್ತೋ ಆ ನ್ಯೂಸು ಮತ್ತು ಎಂಟರ್ಟೈನ್ಮೆಂಟ್ ಆ ಥರನೇ ಕೊಡಿ.
ಒಳ್ಳೇದಾಗಲಿ, ನಿಮ್ಮ ಚಾನಲ್ ತುಂಬ ಚೆನ್ನಾಗಿ ಬರಲಿ ಅಂತ ಆಶಿಸ್ತೀನಿ ನಾನು. ಮತ್ತು ನಾ ನಿಮ್ಮ ಚಾನಲ್ಲಿ ನಮ್ಮ ಚಿಲ್ಡ್ರನ್ಸಿಗಾಗಿ ಒಂದಿಷ್ಟು ಎಂಟರ್ಟೈನ್ಮೆಂಟ್ಸನ್ನೆಲ್ಲ ಇಡಿ ಅಂತ ನಾನು ಕೇಳ್ಕೊತೀನಿ. ತುಂಬ ಎಲ್ಲ ಕಡೆ ಕರ್ನಾಟಕದಲ್ಲಿ ಬರಲಿ ಅಂತ ನಾನು ಕೇಳ್ಕೊತೀನಿ.
ಶೋಸ್ ಎಲ್ಲ ಚೆನ್ನಾಗಿ ಮಾಡಿ, ಯಾವುದೋ ರಿಯಾಲಿಟಿ ಶೋಸ್ ಆ ಥರದ್ದು ಮಾಡಿ, ಮತ್ತು ಪ್ರ್ಯಾಂಕ್ಸ್ ಅದೇ ಥರ ಮಾಡ್ತಾ ಹೋಗಿ, ಚೆನ್ನಾಗಿರುತ್ತೆ. ಮತ್ತು ಟಾಪ್ ಪ್ಲೇಸ್ ರೀಚ್ ಆಗಲಿ, ಒಳ್ಳೆ ಸಕ್ಸಸ್ ಕಾಣಲಿ ಅಂತ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. All the best.
ನಮಸ್ಕಾರ, ಹೊಸದು ಸಾಮ್ರಾಟ್ ಟಿವಿ ಬರ್ತಾ ಇದೆ, ಒಳ್ಳೇದಾಗ್ಲಿ.
ಒಳ್ಳೇದಾಗಲಿ. ಒಂದು ಇನ್ನೊಂದು ಚಾನಲ್ ಆದರೆ ಜಾಸ್ತಿ ಕವರೇಜ್ ಆಗುತ್ತೆ. ನಮ್ಮ ಲೋಕಲ್ ಇಶ್ಯೂಸ್ ಎಲ್ಲ ಸ್ವಲ್ಪ ಹೈಲೈಟ್ ಮಾಡಿದ್ರೆ ಒಳ್ಳೇದಾಗುತ್ತೆ.
ಸಾಮ್ರಾಟ್ ಚಾನಲ್ನು ಒಳ್ಳೇದಾಗಲಿ, ಒಳ್ಳೆ ರೀತಿಯಿಂದ ಬೆಳೀಲಿ, ಇದೇ ನಮ್ಮ ಆಶಯ.
ಸಾಮ್ರಾಟ್ ಟಿ ವಿ ಹೊಸದಾಗಿ ಲಾಂಚ್ ಆಗ್ತಿರೋದು ಬಹಳ ಸಂತೋಷದ ವಿಷಯ. ನಿಮ್ಮ ಈ ಕಾರ್ಯಕ್ಕೆ ನಮ್ಮ ಪ್ರಶಂಸೆಗಳು ಹಾಗೂ ನೀವು ಮಾಡುವ ಪ್ರಾರಂಭಿಸ್ತಿರುವಂಥ ಈ ಕಾರ್ಯದಲ್ಲಿ ನಿಮಗೆ ಎಲ್ಲ ಯಶಸ್ಸು ಲಭಿಸಲಿ ಅಂತ ನಾವು ಆಶಿಸ್ತೇವೆ. ದೇವರು ನಿಮಗೆ ಒಳ್ಳೇದು ಮಾಡಲಿ.
Samrat T V को सुप्रभात। Samrat T V मुझे भी बहुत पसंद है। आप सब भी देखिए Samrat T V. All the best Samrat T V.